ಪ್ರಾಥಮಿಕ ಶಾಲೆ ಚಪೆಟ್ಲಾ ಅಡಿಯಲ್ಲಿ ಆವಿಷ್ಕಾರ ಮೇಳವನ್ನ ಈ ಒಂದು ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಆವಿಷ್ಕಾರ ಮೇಳದ ಘನ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮಾನ್ ಮಲ್ಲಿಕಾರ್ಜುನ್ ಶೇಡಂಕರ್ ಸರ್ ಅವರು ವಹಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿ ಸ್ಥಾನವನ್ನ ಅಗಸ್ತ್ಯ ಫೌಂಡೇಶನ್ನ ಜಿಲ್ಲಾ ಸಂಯೋಜಕರು ಆಗಿರ್ತಕ್ಕಂಥ ಚಂದ್ರಶೇಖರ್ ಸರ್ ಅವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಸ್ಥಾನವನ್ನ ರಾಜಲಿಂಗಪ್ಪ ಪತ್ರಕರ್ತರು ಗುರುಮಿಟ್ಕಲ್ ಇವರು ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಅತಿಥಿ ಸ್ಥಾನವನ್ನ ಕಲಿಕಾ ಟ್ರಸ್ಟ್ನ ಸಂಯೋಜಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಸ್ಥಾನವನ್ನ ಅಗಸ್ತ್ಯ ಫೌಂಡೇಶನ್ನ ತಾಲೂಕಾ ಸಂಯೋಜಕರಾಗಿರ್ತಕ್ಕಂಥ ನಾಗೇಶ್ ಸರ್ ಅವರು ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಬರ್ರಿ ಮಲ್ಲಿಕಾರ್ಜುನ್ ಅವರೇ, ಬರ್ರಿ ಬರ್ರಿ, ಇಲ್ಲಿ ಬರ್ರಿ. ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯಗುರುಗಳಾದ ಶ್ರೀಮಾನ್ ಮಲ್ಲಿಕಾರ್ಜುನ್ ಶೇಡಂಕರ್ ಜೋರಾಗಿ ಚಪ್ಪಾಳೆ ತರಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ಅಗಸ್ತ್ಯ ಫೌಂಡೇಶನ್ನ ಜಿಲ್ಲಾ ಸಂಯೋಜಕರು ಆಗಿರ್ತಕ್ಕಂಥ ಚಂದ್ರಶೇಖರ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಹಾಗೂ ಶಾಲೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಸಂದರ್ಭದಲ್ಲಿ ಮಗು ಹೂಗುಚ್ಛ ನೀಡುವ ಮೂಲಕ ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಇನ್ನೋರ್ವ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ಅಗಸ್ತ್ಯ ಫೌಂಡೇಶನ್ನ ತಾಲೂಕಾ ಸಂಯೋಜಕರಾಗಿರ್ತಕ್ಕಂಥ ನಾಗೇಶ್ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ, ನೇಹಾ ವಿದ್ಯಾರ್ಥಿ ಹೂಗುಚ್ಛ ನೀಡುವುದರ ಮೂಲಕ ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ, ಗೌತಮಿ ವಿದ್ಯಾರ್ಥಿ ಹೂಗುಚ್ಛ ನೀಡುವುದರ ಮೂಲಕ ಅವರನ್ನ ಸನ್ಮಾನಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ರಾಜಲಿಂಗಪ್ಪ ಸರ್ ಪತ್ರಕರ್ತರು ಇವರಿಗೆ ರಾಜಪ್ಪ ಸರ್ ಅವರು ಹೂಗುಚ್ಛ ನೀಡುವುದರ ಮೂಲಕ ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಂದರ್ಭದಲ್ಲಿ ಆವಿಷ್ಕಾರ ಮೇಳವನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಆವಿಷ್ಕಾರ ಮೇಳದ ಕುರಿತು ಪ್ರಾಸ್ತಾವಿಕವಾಗಿ ಅಗಸ್ತ್ಯ ಫೌಂಡೇಶನ್ನ ತಾಲೂಕಾ ಸಂಯೋಜಕರಾಗಿರ್ತಕ್ಕಂಥ ನಾಗೇಶ್ ಸರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಹೇಳಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಶಾಲೆಯ ಮುಖ್ಯ ಗುರುಗಳೇ ಹಾಗೂ ತಾಲೂಕಾ ಜಿಲ್ಲಾ ಸಂಯೋಜಕರಾಗಿರುವಂತಹ ಶ್ರೀ ಚಂದ್ರಶೇಖರ್ ಸರ್ ಅವರೇ ಹಾಗೂ ಪತ್ರಕರ್ತರ ಮಿತ್ರರೇ ಹಾಗೂ ಕಲಿಕಾ ಟ್ರಸ್ಟ್ನ ಸಂಯೋಜಕರೇ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ವೃಂದವೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಆವಿಷ್ಕಾರ ಮೇಳವನ್ನು ಮಕ್ಕಳು ಮಾಡಿರುವಂತಹ ಒಂದು ಅವರ ಸುತ್ತಮುತ್ತಲಿನಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೊಡುವ ಮುಖಾಂತರ ಒಂದು ಮಾದರಿಗಳ ಮುಖಾಂತರ ಈ ಒಂದು ಆವಿಷ್ಕಾರ ಮೇಳವನ್ನು ಆಯೋಜಿಸಲಾಗಿತ್ತು. ಈ ಆವಿಷ್ಕಾರ ಅಂದರೆ ಹೊಸ ಆಲೋಚನೆಗಳು, ಹೊಸ ಸೃಜನಶೀಲತೆ ಹಾಗೂ ನಾವು ಮಾಡಿರುವಂತಹ ಸಮಸ್ಯೆಗಳಿಗೆ, ನಾವು ಸುತ್ತಮುತ್ತ ನೋಡಿರುವಂತಹ ಸಮಸ್ಯೆಗಳಿಗೆ ಈ ಮಾದರಿಗಳ ಮುಖಾಂತರ ನಾವು ಪರಿಹಾರಗಳನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಮಾದರಿಗಳನ್ನು ಆವಿಷ್ಕಾರ ಮೇಳವನ್ನು ಆಯೋಜಿಸುತ್ತೀವಿ. ಈ ಒಂದು ಆವಿಷ್ಕಾರ ಮೇಳದಿಂದ ಸಾಕಷ್ಟು ಕಲಿಬಹುದು ನಾವು. ಈ ಆವಿಷ್ಕಾರ ಮಕ್ಕಳು ಮಾಡಿರುವಂತಹ ಮಾದರಿಗಳು ಅಂದರೆ ಅವರಲ್ಲಿ ಇರುವಂತಹ ಒಳಗಿರುವಂತಹ ಆಲೋಚನೆಗಳನ್ನು ಹೊರ ಹುಟ್ಟು ಹಾಕಿ ಈ ಒಂದು ಮಾದರಿಗಳ ಮುಖಾಂತರ ಅವರು ಮಾಡಿದ್ದಾರೆ. ಇದು ಇಲ್ಲಿಗೆ ಮುಕ್ತಾಯ ಆಗದೆ ಅವರ ಜೀವನದಲ್ಲಿ ಮುಂದೆ ಉಪಯೋಗ ಆಗಲಿ, ಇನ್ನು ಅವರು ಕ್ರಿಯೇಟಿವಿಟಿ ಇನ್ನೂ ಬೆಳೀತಾ ಇರಲಿ ಅಂತ ಹೇಳ್ತಾ ಈ ಒಂದು ಎರಡು ಮಾತು ಹೇಳಿ ವಿರಾಮ.
ಹಾಗೂ ಮುದ್ದು ವಿದ್ಯಾರ್ಥಿಗಳು ಕೂಡ ತಮಗೆ ಮುಂಜಾನೆ ಶುಭಾಶಯ ತಿಳಿಸುತ್ತಾ, ಇವತ್ತಿನ ಆವಿಷ್ಕಾರ ಮೇಳವನ್ನು ವಿಜ್ಞಾನ ಕೇಂದ್ರದ ಮೂಲಕ ಹಮ್ಮಿಕೊಂಡಿದ್ದೀವಲ್ಲ, ಈ ಆವಿಷ್ಕಾರ ಮೇಳಗಳ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಮಕ್ಕಳಲ್ಲಿ ಹೊಸದನ್ನ, ಈಗಾಗಲೇ ನಾಗೇಶ್ ಹೇಳಿದ್ರು, ಹೊಸದನ್ನ ಗುರುತಿಸುವಂಥದ್ದು ಅಂತೇಳಿ. ಇದಕ್ಕಿಂತ ಮುಂಚೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ನಿಮ್ಗೆ ತರಗತಿಯಲ್ಲಿ ಸುಮಾರು ಅವ್ರು ಒಂದು 10 ಸಾರಿ ನಿಮ್ಗೆ ಕ್ಲಾಸ್ ಮಾಡಿರ್ತಾರೆ, ಮಾಡಿರ್ತಾರೆ ಇಲ್ಲ ಸರ್ ಕ್ಲಾಸ್?
ಏ ಮಾತಾಡ್ಬೇಡ್ರಿ.
ಪ್ರತಿ ಸಾರಿ ಬಂದಾಗ ಹೊಸ ಯಾವ ರೀತಿ ಮಾಡಬೇಕು, ಏನನ್ನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಏನು ಮಾಡ್ತಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕೆ ಇನ್ನಷ್ಟು ಸುಲಭ ಆಗಲಿ ಮತ್ತು ಕಲಿಕೆಯಲ್ಲಿ ಇನ್ನಷ್ಟು ಮುಂದುವರಿಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಅವರಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಬಗ್ಗೆ ತರಗತಿಗಳನ್ನು ತೆಗೆದುಕೊಂಡು ಮಕ್ಕಳು ಬೇರೆ ಬೇರೆ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಸಹಾಯ ಮಾಡುವುದು ಮತ್ತು ತಮ್ಮ ಕಲಿಕೆಯನ್ನು ಇನ್ನಷ್ಟು ಸುಲಭಗೊಳಿಸಲು ಯಾವ ಕಾರ್ಯ ತಂತ್ರಗಳನ್ನು ರೂಪಿಸಿಕೊಳ್ಬೇಕು ಮತ್ತು ಶಿಕ್ಷಕರ ಸಹಾಯದೊಂದಿಗೆ ಇನ್ನೂ ಕಲಿಕೆಯನ್ನು ಸರಳಗೊಳಿಸಬೇಕು ಅನ್ನೋದ್ರ ಬಗ್ಗೆ ನಾವು ಸತತವಾಗಿ ನಿಮ್ಮೊಂದಿಗೆ ನಾವೇನು ಮಾಡ್ತಿರ್ತೀವಪ್ಪ ಅಂತ ಕಾರ್ಯನಿರ್ವಹಿಸ್ತಿರ್ತೀವಿ. ಇವತ್ತಿನ ಆವಿಷ್ಕಾರ ಮೇಳಕ್ಕೆ ನನ್ನನ್ನು ಕೂಡ ಈ ಒಂದು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕಾಗಿ ಶಾಲೆಯ ಮುಖ್ಯ ಗುರುಗಳಿಗೂ ಹಾಗೂ ಮತ್ತು ನಮ್ಮ ತಾಲೂಕಾ ಮಿನಿ ವಿಜ್ಞಾನ ಕೇಂದ್ರದ ನಾಗೇಶ್ ಅವ್ರಿಗೂ ಕೂಡ ಧನ್ಯವಾದ ತಿಳಿಸುತ್ತೇನೆ.
ಚಪೆಟ್ಲಾ ಸಂಯುಕ್ತಾಶ್ರಯದಲ್ಲಿ ಆವಿಷ್ಕಾರ ಮೇಳ. ಅಂದರೆ ಆವಿಷ್ಕಾರ ಅಂದ್ರೇನು? ಹೊಸದಾಗಿ ಏನಾದರೂ ಕಂಡುಹಿಡಿತಕ್ಕಂಥದ್ದು. ಆ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮೇಳದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಘಟಕದ ಅಗಸ್ತ್ಯ ಫೌಂಡೇಶನ್ನ ಚಂದ್ರಶೇಖರ್ ಸರ್ ಅವರೇ ಹಾಗೂ ತಾಲೂಕಾ ಘಟಕದ ನಾಗೇಶ್ ಸರ್ ಅವರೇ ಮತ್ತು ಕಲಿಕಾ ಟಾಟಾ ಟ್ರಸ್ಟ್ನ ಸಂಯೋಜಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಮತ್ತು ಮುದ್ದು ಮಕ್ಕಳೇ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಪ್ರದರ್ಶನ ಬೇರೆ ಬೇರೆ ಕಡೆ ಎಲ್ಲ ಹರಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಏನಪ್ಪ ಅಂದರೆ ಆಗಮಿಸಿರ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ಸರ್ ಅವರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ, ಇಂದು ಏನಪ್ಪ ಅಂದರೆ ಆವಿಷ್ಕಾರ ಮೇಳ ಅಂತಂದರೆ ಈಗ ಇಲ್ಲಿ ಒಂದು ಚಿತ್ರ ಅದ, ಇದು ಕಾಣ್ಲತ್ತದ. ಇದು ಏನಪ್ಪ ಅಂದರೆ 6ನೇ ತರಗತಿಗೂ ಆದಲ್ಲ, 6ನೇ ತರಗತಿ ಆದಲ್ಲ ವಿಜ್ಞಾನದಾಗ 6ನೇ ತರಗತಿ 7ನೇ ತರಗತಿಗೆ ಬರ್ತದ. ಅಂದರೆ ಅಲ್ಲಿ ಒಟ್ಟು ಎಷ್ಟು ಬಣ್ಣಗಳದಾವಲ್ಲಿ? 7 ಬಣ್ಣಗಳದಾವಲ್ಲಿ. 7 ಬಣ್ಣ ಮತ್ತು ಇನ್ನೊಂದು 7 ಬಣ್ಣಗಳದಾವ. ಆ 7 7 ಬಣ್ಣಗಳನ್ನು ಅಂದರೆ ಟೋಟಲ್ 7 ಬಣ್ಣಗಳನ್ನು ನಾವು ಜೋರಾಗಿ ಆ ಚಕ್ರವನ್ನು ತಿರುಗಿಸಿದಾಗ ನಮಗೆ ಕಾಣಿಸ್ತಕ್ಕಂಥದ್ದು ಯಾವುದು ಕಲರಲ್ಲಿ? ಬಿಳಿ ಬಣ್ಣ ಮಾತ್ರ ಕಾಣಿಸ್ತದ ನಮ್ಗೆ, ಹೌದಲ್ಲ? ನೀವು ಹೆಂಗ ಅಂತಪ್ಪ ಅಂತಂದ ಏನಪ್ಪ ಅಂದ್ರೆ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಅಲ್ಲಿಂದ ಮೇಳ ಏನು ಪ್ರಾರಂಭ ಆಗ್ತದಲ್ಲ, ಅಲ್ಲಿಂದ ಬಂದು ಇಲ್ಲಿ ನೋಡ್ತಾ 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 ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಏನಪ್ಪ ಅಂದ್ರೆ ವಿಜ್ಞಾನ ಅಂತಕ್ಕಂಥದ್ದೇ ಒಂದು ಹೊಸದಾಗಿರ್ತಕ್ಕಂಥ ಜೀವನವನ್ನು ಕಂಡುಕೊಳ್ಳತಕ್ಕಂಥದ್ದು. ವಿಜ್ಞಾನ ಅಂದ್ರೆ ಏನು? ಪ್ರತಿಯೊಂದು ವಸ್ತುವನ್ನು ಪರ್ಟಿಕ್ಯುಲರ್ ಆಗಿ ವೀಕ್ಷಿಸಿ ಸಮೀಕ್ಷೆ ಮಾಡಿ ಅದನ್ನು ಸರಿಯಾದಂಥ ರೀತಿಯಲ್ಲಿ ತಿಳ್ಕೊಂಡು ಅದು ಒಂದು ಹೊಸದಾಗಿರ್ತಕ್ಕಂಥದ್ದು ಕಂಡುಕೊಳ್ಳತಕ್ಕಂಥದ್ದು ಆವಿಷ್ಕಾರ, ಹೌದಲ್ಲ? ಇವಾಗ ಕಂಪ್ಯೂಟರ್ ಆದ, ಕಂಪ್ಯೂಟರ್ ಪಿತಾಮಹ ಯಾರಂತ ಕರಿತೀವಿ? ಕಂಪ್ಯೂಟರ್ ಪಿತಾಮಹ ಯಾರು? ಚಾರ್ಲ್ಸ್ ಬ್ಯಾಬೇಜ್, ಹೌದಲ್ಲ? ಹೋದ ವರ್ಷ ಹೇಳ್ತಿದ್ದೆ, ಇವಾಗ ಇನ್ನ ಇವತ್ತೇನಪ್ಪ ಅಂದ್ರೆ ಕಾರಣಾಂತರದಿಂದ ಮಕ್ಕಳು ಕಡಿಮೆ ಆಗ್ಯದ. ಮತ್ತೆ ಫೋನ್ ಕಂಡು ಹಿಡಿದವ್ರು ಯಾರು? ಗ್ರಾಮ್ ವೆಲ್. ಯಾರು? ಗ್ರಾಮ್ ವೆಲ್ ಅಂತಕ್ಕಂಥವ್ರು. ಹಿಂಗ ಇವರೆಲ್ಲ ಆವಿಷ್ಕಾರಗಳನ್ನು ಮಾಡ್ಯಾರ. ಇವರು ಹೊಸ ಆವಿಷ್ಕಾರ. ವಿಮಾನ ಕಂಡು ಹಿಡಿದವ್ರು ಯಾರು? ರೈಟ್ ಸಹೋದರರು. ವೆರಿ ಗುಡ್. ಯಾರು? ರೈಟ್ ಸಹೋದರರು. ಅವ್ನು ನೆನ್ಪಿಟ್ಕೋತ ಇದ್ದಾನ, ಸರ್ ವಿಮಾನ ಕಂಡು ಹಿಡಿದು ಯಾರು ಕೇಳ್ತಾರೇನೋ ಕೇಳ್ತಾರೇನೋ ಅಂತ ತಲೆಗೆ ಇಟ್ಕೊಂಡ ಅವನು. ಹೇಳಿದ ತಕ್ಷಣ ಅವನು ಉತ್ತರ ಕೊಟ್ಟನು, ಕರೆಕ್ಟ್, ಹೌದಾ? ಹಾಗಾಗಿ ಏನಪ್ಪಾ ಅಂದ್ರೆ ಇವೆಲ್ಲ ಏನದವಲ್ಲ ಹೊಸ ಹೊಸ ವಿಜ್ಞಾನದ ಪ್ರಯೋಗಗಳಂತಂದು ಹೇಳ್ತೀವಲ್ಲ ನಾವು, ಆ ಪ್ರಯೋಗಗಳು ನಾವು ಅದರಿಂದ ಏನ್ ಮಾಡ್ಬೇಕಾಗ್ಯದಪ್ಪ, ಅದು ಯಾವ ರೀತಿಯಾಗಿ ಕೆಲಸ ಮಾಡ್ತದ. ಇವಾಗ 7 ಕಲರಿಂದ ಬಿಳಿ ಬಣ್ಣ ಕಾಣಿಸ್ತದ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಇವಾಗ ಅಲ್ಲಿ ನಾವು ನೋಡಿದಾಗ ನಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಇವಾಗ ಇಲ್ಲಿ ಬಾಜುನೇ ಫ್ಯಾನ್ಗಳಾವಲ್ಲ ದೊಡ್ಡವು, ಅದರಿಂದ ಏನ್ ತಯಾರಾಗ್ತದ? ಕರೆಂಟ್ ತಯಾರಾಗ್ತದ, ವಿದ್ಯುತ್ ತಯಾರಾಗ್ತದ.
ಹೌದಲ್ಲ? ಅದು ಫ್ಯಾನ್ ಅಂತ ತಿಳ್ಕೊಂಡ್ರೆ ನಮ್ಗೆ ಅದ್ರಲ್ಲಿ ಫ್ಯಾನ್ ಬರ್ತದ, ಮನೆಗಿದ್ದು ಫ್ಯಾನ್ ಅಷ್ಟೇ ಬರ್ತದ ನಮ್ಗೆ, ಹೌದಾ? ಹಾಗಾಗಿ ಏನಪ್ಪಾ ಅಂದ್ರೆ ಟೋಟಲ್ ಆಗಿ ವಿಜ್ಞಾನದಿಂದ ನಮಗೆ ಏನು ಪ್ರಯೋಜನಗಳು, ವಿಜ್ಞಾನದಿಂದ ಬರ್ತಕ್ಕಂಥ ನಮಗೆ ಲಾಭಗಳು ಏನು, ವಿಜ್ಞಾನನೇ ಎಲ್ಲಾನು ಸಹಿತ. ಇವಾಗ ನಾವು ಕೃಷಿಯಲ್ಲಿ ಇಷ್ಟೊಂದು ಮುಂದುವರ್ತೀವಿ ನಾವು, ಹೌದಲ್ಲ? ಕೃಷಿಯಲ್ಲಿ ಏನಪ್ಪಾ ಅಂದ್ರೆ ಮೊದಲು ನಿಮ್ಮ ತಾತದವ್ರು ಏನಿದ್ರಲ್ಲ, ಬಂಡಿಯಿಂದ ವ್ಯವಸಾಯ ಮಾಡ್ತಾ ಇದ್ರು, ಎತ್ತುಗಳಿಂದ ವ್ಯವಸಾಯ ಮಾಡ್ತಾ ಇದ್ರು. ಈಗ ವ್ಯವಸಾಯ ಎದ್ರಿಂದ ಮಾಡ್ಲತ್ತಾರ ನಿಮ್ಮ ತಂದೆ ತಾಯಿಗಳು? ಟ್ರ್ಯಾಕ್ಟರ್ಗಳಿಂದ. ಪ್ರತಿಯೊಂದೂ ಸಹಿತ ಏನಪ್ಪಾ ಅಂದ್ರೆ ಮಷಿನ್ನಿಂದನೇ ರಾಶಿ ಆಗ್ಲತ್ತವ, ಹೌದಲ್ಲ? ಪ್ರತಿಯೊಂದು ರಾಶಿ ಆಗ್ತಕ್ಕಂಥ ಮಷಿನ್ನಿಂದನೇ. ಮೊದಲು ಏನಪ್ಪಾ ಅಂದ್ರೆ ಹೊಲಗಳಲ್ಲಿ ಸ್ವಚ್ಛಗೊಳಿಸಿ ಅವೆಲ್ಲಷ್ಟು ಒಂದ್ ಕಡೆ ತಗೊಂಡು ಬಂದು ಹಂತಿ ಅಂತಂದು ಕಟ್ತಾ ಇದ್ರು, ರಾಶಿ ಮಾಡ್ತಾ ಇದ್ದರು. ಅವಾಗ ಆದ್ಮೇಲೆ ಏನಪ್ಪಾ ಅಂದ್ರೆ ಸ್ವಲ್ಪ ವರ್ಷಗಳ ಹಿಂದೆ ಸಣ್ಣ ಮಷಿನ್ಗಳು ಬಂದವು, ಅವು ಬಂಡಿ ಕಟ್ಕೊಂಡು ಹೋಗ್ತಕ್ಕಂಥದ್ದು, ಹೌದಾ? ಅದ್ರೊಳಗ ಅಲ್ಲಿ ತುಳಿದ ಮೇಲೆ ಎಲ್ಲ ಮಾಡಿದ ಮೇಲೆ ಅದ್ರೊಳಗೆ ಹಾಕ್ತಿದ್ರು, ರಾಶಿ ಆಗ್ತಿತ್ತು. ಆದ್ರೆ ಇವಾಗ ಏನ್ ಬಂದವು, ಡೈರೆಕ್ಟ್ ಹೊಲದಾಗನೆ ಹೋಗ್ತಕ್ಕಂಥ ಮಷಿನ್ಗಳು ಬಂದವು. ಇವೆಲ್ಲ ಏನಪ್ಪಾ ಅಂದ್ರೆ ಹೊಸ ಹೊಸ ಆವಿಷ್ಕಾರಗಳು. ಇದೆಲ್ಲ ಆಗಿರ್ತಕ್ಕಂಥದ್ದು ಎದರಿಂದ? ವಿಜ್ಞಾನದಿಂದನೇ. ಇವೆಲ್ಲ ಆಗಿರ್ತಕ್ಕಂಥದ್ರಿಂದ ವಿಜ್ಞಾನದಿಂದ. ಹಾಗಾಗಿ ಏನಪ್ಪಾ ಅಂದ್ರೆ ನಮ್ಮ ಶಾಲೆಯಲ್ಲಿ ಹೋದ ವರ್ಷನೂ ಸಹಿತ ಈ ಆವಿಷ್ಕಾರ ಅಂತಕ್ಕಂಥ ಕಾರ್ಯಕ್ರಮ ಮಾಡಿದ್ವಿ. ಮಾಡಿದ್ದೇವಾ ಇಲ್ಲ? ಹೋದ ವರ್ಷ ಮಾಡಿದೆವು, ಈ ವರ್ಷನೂ ಸಹಿತ ಮಾಡ್ತಾ ಇದ್ದೀವಿ. ಇವಾಗ ಏನಪ್ಪಾ ಅಂದ್ರೆ ನೀವೆಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿರ್ತಕ್ಕಂಥವ್ರು, ನಮ್ಮ ನಾಗೇಶ್ ಸರ್ ಅವರು ಮತ್ತು ಸಂಜು ಸರ್ ಅವರು ಮತ್ತು ವಿಶ್ವರಾಧ್ಯ ಸರ್, ರಾಜೇಶ್ವರಿ ಟೀಚರ್ ಎಲ್ಲರೂ ಸೇರಿಕೊಂಡೇನಪ್ಪಾ ಅಂದ್ರೆ ಇವೆಲ್ಲನೂ ಸಹಿತ ವಿಜ್ಞಾನಕ್ಕೋಸ್ಕರ ಸಂಬಂಧಪಟ್ಟಿರ್ತಕ್ಕಂಥದ್ದು ನಿಮ್ಗೆ ಪ್ರದರ್ಶನ ಅಂತಕ್ಕಂಥದ್ದು ಏರ್ಪಡಿಸ್ಲಕತ್ತಾರ. ಅದನ್ನು ಏನಪ್ಪಾ ಅಂದ್ರೆ ನೀವು ಸಂತೋಷವಾಗಿ ನಿಧಾನವಾಗಿ ನೋಡಿ ಏನಪ್ಪಾ ಅಂದ್ರೆ ಅದ್ರದ್ದು ಉಪಯೋಗ ಏನಾರಪ್ಪ ಅಂತ ತಿಳ್ಕೊಬೇಕು. ಮತ್ತು ನಾವು ಏನಾದ್ರೂ ಹೊಸದಾಗಿ ಕಂಡುಹಿಡಿಬಹುದಾ, ನಾವು ಸ್ವಂತ ಏನಾದ್ರು ಮಾಡಬಹುದಾ ಅಂತಕ್ಕಂಥದ್ದು ಇತ್ತಪ್ಪ ಅಂದ್ರೆ ನೀವು ಮಾಡ್ಲಿಕ್ಕೆ ಪ್ರಯತ್ನ ಪಡ್ರಿ. ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕರ ಹತ್ರ ಕೇಳ್ರಿ, ಸರ್ ವಾರಕ್ಕೊಂದ್ಸರಿ ಅಥವಾ ವಾರಕ್ಕೆ 15 ದಿವ್ಸಕ್ಕೊಮ್ಮೆ ಬರ್ತಿರ್ತಾರೆ, ಅವ್ರದ್ದು ಕೇಳ್ರಿ, ಹೌದಲ್ಲ? ಹಾಗಾಗಿ ಏನಪ್ಪಾ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವು ಸಹಿತ ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಇಲ್ಲಿಗೆ ಮುಗಿಸುತ್ತೇನೆ.
ಮೇಲೆ ಬಟನ್
ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಸಂದರ್ಭದಲ್ಲಿ
ಆರಾಮ್ಸೆ ಕೈ ಬಿಡು. ನಿನ್ನ ಹೆಸರು
ಏ ಮಾತಾಡಬಾರ್ದು.
ನಿಶ್ಚಲ ಜಡತ್ವ.
ಹಾ, ಮಾಡಿ ತೋರಿಸು. ಹೆಸರು ಹೇಳಕ್ಕೆ ಬಂದಿಲ್ಲ, ಮಾಡಿ ತೋರಿಸು, ಏನಾಗಲ್ಲ. Very good.
ಏನ್ ಮಾಡಿದ?
ಯಾವ ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡ್ತೀವಿ ಅದೇ ವಸ್ತು ಮೂವ್ ಆಗ್ತದೆ. ಈಗ ಹಣಕ್ಕೆ ನಾವು ಮೂವ್ ಪ್ರೆಷರ್ ಮಾಡಂಗಿಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಗಡಬಡಿ ಮಾಡಬೇಡ, ಗಡಬಡಿ ಮಾಡಬೇಡ.
ಸಾವ್ಕಾಶ, ಅಂಜಬೇಡ.
ಹಾಂ, ಇಟ್ಕೋ.
ಸಾವಕಾಶ ಮಾಡು, ಅಂಜಾಕ್ ಹೋಗ್ಬೇಡ.
ನಿಲ್ಲ ನಿಲ್ಲ ಬಿಡ, ನಿಲ್ ಬಿಡ, ಸೆಂಟ್ರ್ ಇಟ್ಕೋ. ಹ್ಞೂ, <laughs> ಹಾ, ವೆರಿ ಗುಡ್, ಸೂಪರ್ ಸೂಪರ್.
ಕೆಳಗೆ ಏನೋ ಇರ್ಬೇಕಾಗಿ.
ಅವೆಲ್ಲ ಬೇಡ, ನೀನು ಏನು ಮಾಡ್ತದ ಅಷ್ಟೇ ಹೇಳು.
ಇದೊಂದು ಕಣ್ಣಿನ ಇದೊಂದು ಪಂಜರದೊಂದು ಗಿಳಿ. ಇದನ್ನು ಟಿಪಿಸಿದಾಗ ಗಿಳಿ ಪಂಜರದಲ್ಲಿ.
ಇಡೀ ಪಂಜರದಲ್ಲಿ.
ಇಲ್ಲಿ ಯಾವ್ದು?
ಚಾಲು ಮಾಡಿದ್ರೆ ಇದು ಬ್ಲೇಡ್ ಮುಗಿತದ್ರಿ ಸರ್.
ಏ ಮಕ್ಕಳು ಕುತ್ಕೋಬೇಕಲ್ಲೇ.
ಈ ಕಡೆ ಒಂದು, ಈ ಕಡೆ ಒಂದು, ನಾಲ್ಕು ಸೇರಿಸ್ಬೇಕಿತ್ತೇನು ಅದು?
ಕಟ್ ಆಗ್ತದ್ರಿ ಸರ್.
ಅದೇ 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 ಹಾಂ, ಅದೇ ಬ್ಯಾಟ್ರಿ ಕನೆಕ್ಷನ್ ಮಾಡ್ಲಿಕ್ಕೆ ಆಗಿಲ್ಲ ಇದು.
ಕಟ್ ಆಗ್ತದೆ.
ಅದು ಕರೆಂಟ್ ಇರ್ಲಾರ್ದಕ್ಕೋಸ್ಕರ ಆಗಿಲ್ಲೇನೋ ಅದು.
ಏನು ಹೆಸರು?
ನಿಂದು?
ಇದು ಚಾಲು ಮಾಡಿದ್ರೆ ಇದು ಬ್ಲೇಡ್
ಹಾಂ,
ಕಿತ್ಕೊಂತ ಕಿತ್ಕೊಂತ ಬರ್ತದೆ, ಕಟ್ ಮಾಡ್ತದೆ. ಗಾಳಿಗೆ ಒತ್ತಡವಿದೆ.
ಗಾಳಿಯಿಂದ ನೀರು ಹೊರಗಡೆ ಹೋಗ್ತವ, ಗಾಳಿಗೆ ಒತ್ತಡವಿದೆ ಅಂತಕ್ಕಂಥ ಒಂದು ಪ್ರಯೋಗ. ರೈಟ್.
ನಮ್ಮ ಶಾಲೆಯಲ್ಲಿ ಆವಿಷ್ಕಾರ ಮೇಳವನ್ನು ಈ ಆವಿಷ್ಕಾರ ಮೇಳವನ್ನು ನಾವು ಪ್ರತಿ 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 ವರ್ಷ ಮಾಡುತ್ತೇವೆ. ನಾನು ಇದರಲ್ಲಿ ಭಾಗವಹಿಸುತ್ತೇನೆ. ಈ ಮಾಡೆಲ್ನ ಹೆಸರು ರೇನ್ ಡಿಟೆಕ್ಟೆಡ್. ಇದು ನಮಗೆ ಮಳೆ ಬಿದ್ದಾಗ
ಹ್ಞೂ,
ಇದು ನಮಗೆ ಮಳೆ ಬಿದ್ದಾಗ ನಾವು ಒಳಗಿದ್ರೆ ಅದು ಹಿಂಗ ಸೌಂಡ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತದ ಮಳೆ ಬೀಳತದ ಅಂತ.
ಮಳೆ ಬರ್ತಾ ಇದೆ.
ಇದರಿಂದ ನಮ್ಗೆ ಏನು ಉಪಯೋಗ ಆಗ್ತವೆ ಅಂದರೆ, ನಾವು ಹೊರಗೆ ಬಟ್ಟೆಗಳನ್ನು ಒಗೆದು ಹಾಕಿರ್ತೀವಿ, ನಮಗೆ ಮಳೆ ಬೀಳತದ ಅಂತ ಗೊತ್ತಾಗಿ ನಾವು ತಗೊಂಡ್ ಬರ್ತೀವಿ. ಧನ್ಯವಾದ.
Very good.
Earthquake alarm. ನಮಗೆ ಇದು ಭೂಕಂಪ ಬಂದಾಗ ನಮಗೆ ಗೊತ್ತಾಗುತ್ತೆ. ಭೂಕಂಪ ಬಂದಾಗ ಹೆಂಗ ಗೊತ್ತಾಗುತ್ತೆ ಅಂದ್ರೆ, ಭೂಮಿ ಅಲುಗಾಡಿದಾಗ ಇದು ಬಂದು ಹಿಂಗೆ ಟಚ್ ಮಾಡಿದಾಗ, ಇದು ಸೌಂಡ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ಗೊತ್ತಾಗುತ್ತೆ ಭೂಕಂಪ ಬಂತಂದು.
ಅದೇ ಭೂಕಂಪನ. ಹಾಂ, ಆಯ್ತಾ?
ಭೂಮಿ ಕಂಪಿಸಿದಾಗ ಆಟೋಮೆಟಿಕ್ ಸಿಗ್ನಲ್ ಕೊಡುತ್ತೆ.
ಅದೇ ಅದೇ ಅದೇ. ಭೂಕಂಪನ ಆದಾಗ ಆಟೋಮೆಟಿಕ್ ಟಚ್ ಆಗ್ತದಲ್ಲ, ಸಿಗ್ನಲ್ ಕೊಡ್ತದೆ ನಮ್ಗೆ.
ವೈಬ್ರೇಟ್ ಆಗುತ್ತಲ್ಲ ಭೂಮಿ.
ರೈಟ್ ರೈಟ್. ಸಣ್ಣ ಸಣ್ಣ ಇದು ಯಾರ್ದಿದು? ಹಾಂ, ಇರಲಿ.
ನನ್ನ ಹೆಸರು ಇದು ಗಾಳಿ ಬಂದಾಗ ಮಾತ್ರ ಇದು ತಾನಾಗಿ ತಾನೇ ಚಾಲಾಗುತ್ತೆ. ಇದರಿಂದ ನಮಗೆ ಗಾಳಿಯಿಂದ ನಮಗೆ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತದೆ. ಇದನ್ನು ಜಾಸ್ತಿ ಅಂದರೆ ಇದರಿಂದ ಮತ್ತೆ ನೀರಿನಿಂದ ನೀರು ಮೇಲಿಂದ ಬಿದ್ದದಾಗ ಗಾಳಿ ಬರ್ತದೆ.
ಏ, ದೂರ ನಿಂದ್ರಿ, ಎಲ್ಲರೂ ದೂರ ನಿಂದ್ರಿ, ಎಲ್ಲರೂ ಕೇಳಿಸ್ತದ ನಿಮ್ಗೆ.
ಆ ಗಾಳಿಯಿಂದ ಮತ್ತೆ ವಿದ್ಯುತ್ ಶಕ್ತಿ ಉತ್ಪನ್ನ ಆಗುತ್ತದೆ. ಮತ್ತು ಇದು ತಾನಾಗಿ ತಾನೇ ಚಾಲಾಗ್ತದೆ.
ಗಾಳಿಯಿಂದ ತಾನಾಗಿ ತಾನೇ ಚಾಲಾಗುತ್ತೆ.
ಹಾ.
ಬಹಳಷ್ಟಲ್ಲ, 7 ಬಣ್ಣಗಳೇ
ಏಳು ಬಣ್ಣಗಳ ಇವೇನು ಮಾತ್ರ ಬಿಳಿ ಬಣ್ಣ ಆಗಿ.
ಪರಿವರ್ತನೆ ಆಗ್ತದೆ.
ಆ ಹಿಂದ್ಗಡೆ ಇದೆ ಅಲ್ವಾ ಕೈ ಹಿಡಿಯೋದು? ಹಾಂ, ಅದು ರಬ್ಬರ್ ಹೋಗ್ಯದೇನ್ರಿ? ಇಲ್ಲ ಇಲ್ಲ, ಅದು ರಬ್ಬರ್ ಹೋಗ್ಯದ ಪಟ್ಟಿ ಬ್ಯಾಂಡೇಜ್ ಹಿಂದಿಂದ.
ಅದೇ 7 ಬಣ್ಣ ಕಾಣಿಸ್ತಾವಲ್ಲ ಸರ್,
ಫಾಸ್ಟ್ ತಿರ್ಗಿಸಿದ್ರೆ ಒಂದು ಕಲರ್ ಕಾಣಿಸ್ತದೆ, ವೈಟ್.
ಬಿಳಿ ಬಣ್ಣ ಅಷ್ಟೇ ಕಾಣಿಸ್ತದ.
ನನ್ನ ಹೆಸರು ಅನಿತಾ. ನನ್ನ ತಂದೆ ಹೆಸರು ಮಲ್ಲಿಕಾರ್ಜುನ. ನಾನು 8ನೇ ತರಗತಿ. ಇದರ ಹೆಸರು ನ್ಯೂಟನ್ ಪೆಡಲ್ ಎಂಬ. ಇದನ್ನು ನಾವು ಶಕ್ತಿಯಿಂದ ಮಾಡಿದರೆ ನಾವು ಎಷ್ಟನ್ನು ಚಲಿಸುತ್ತೇವೆ ಅಂದರೆ ಅದಷ್ಟು ಒಂದೇ ಹೋಗುತ್ತದೆ. ನಾವು ಎರಡನ್ನು ಶಕ್ತಿಯಿಂದ ಮಾಡಿದರೆ ಅದು ಎರಡು ಕೂಡ ಹೋಗುತ್ತದೆ.
ಎರಡು ಹೊಡೆದಾಗ ಎರಡು ಹೋಗ್ತದ, ಒಂದು ಹೊಡೆದಾಗ ಒಂದು ಹೋಗ್ತದ. ಏ ಸರಿ.
ಹೆಸರು ಮಾನಸ. ನಾನು 6ನೇ ತರಗತಿ. ಈ ಮಾಡೆಲ್ನ ಹೆಸರು ರೇನ್ ಡಿಟೆಕ್ಟೆಡ್. ಈ ಮಾಡೆಲ್ ಹೆಸರು ರೇನ್ ಡಿಟೆಕ್ಟೆಡ್. ಇದು ನಮಗೆ ಯಾವಾಗ ಉಪಯೋಗ ಆಗುತ್ತೆ ಅಂದರೆ ಮಳೆ ಬಿದ್ದಾಗ ನಾವು ಒಳಗಿರ್ತೀವಿ. ಮಳೆ ಬಿದ್ದಾಗ ಅದು ಇದರಲ್ಲಿ ನೀರು ಹಾಕಿದ್ರೆ ಇದು ಸೌಂಡ್ ಬರ್ತದ. ಸೌಂಡ್ ಬಂದಾಗ ನಮ್ಗೆ ಅನಿಸುತ್ತೆ ಇದು ಮಳೆ ಬರ್ಲತ್ತದ ಅಂತ. ಹೊರಗೆ ಏನಾನ ಧಾನ್ಯಗಳನ್ನು, ಬಟ್ಟೆಗಳನ್ನು ಒಗೆದಾಕಿರ್ತೀವಿ. ಅದನ್ನ ಹೋಗಿ ನಾವು ತಗೊಂಡು ಬರ್ತೀವಿ. ಧನ್ಯವಾದ. ಹೆಸರು ಭವಾನಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಪೆಟ್ಲಾ. ಈ ಮಾಡೆಲ್ನ ಹೆಸರು earth walk alarm. ಇದು ನಮಗೆ ಭೂಕಂಪ ಬಂದಾಗ, ಭೂಮಿ ಅಲುಗಾಡಿದಾಗ ಇದು ಬಂದು ವೀಲ್ಗೆ ಟಚ್ ಮಾಡಿದಾಗ ಸೌಂಡ್ ಬರುತ್ತೆ. ಅವಾಗ ನಮಗೆ ಗೊತ್ತಾಗುತ್ತೆ ಭೂಕಂಪ ಬಂದ. ಧನ್ಯವಾದಗಳು.